ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು 5ನೇ ತರಗತಿ ದ್ವಿತೀಯ ಭಾಷೆ ಕನ್ನಡ ಗದ್ಯಪಾಠ 12 ನರಿ-ದ್ರಾಕ್ಷಿ-ಟೊಮೇಟೋ ಪಾಠದ ಪ್ರಶ್ನೋತ್ತರಗಳನ್ನು ನೋಡೋಣ. ಪದಗಳ ಅರ್ಥ: ಅಮೃತ ಹಾಲು, ಕೈಗೆಟುಕದ ಕೈಗೆ ಸಿಗದ, ಗಜ ಆನೆ, ಗಜಗಮನ ನಿಧಾನವಾದ ನಡೆ, ಗ್ರಹಿಸು ಅರ್ಥ ಮಾಡಿಕೋ ತಿಳಿದುಕೋ, ಧ್ಯಾಸ ನೆನಪು, ಜ್ಞಾಪನ ಸ್ಮೃತಿ, ನೀರೂರು ಆಸೆ ಉಂಟಾಗು, ಪಂಚಾಮೃತ ಹಾಲು, ಮೊಸರು, ತುಪ್ಪ, ಜೇನುತುಪ್ಪ ಮತ್ತು ಸಕ್ಕರೆಗಳ ಮಿಶ್ರಣ, ಲೀಲಾಜಾಲ ಅತ್ಯಂತ ಸುಲಭವಾದುದು, ವಿಕಾಸ ಅರಳು ಪ್ರಕಟಗೊಳ್ಳು, ಸೊಂಪು ಸೊಗಸು ಕಾಂತಿ, ಹಂದರ ಚಪ್ಪರ, ಹೀಯಾಳಿಸು ನಿಂದಿಸು ತೆಗಳು, ಹೂರಣ ಕಡುಬಿಗೆ ಸೇರಿಸುವ ಬೆಲ್ಲ ಕೊಬ್ಬರಿ ಮಿಶ್ರಣ, ಹೊಟ್ಟೆಪಾಡು ಜೀವನೋಪಾಯ. ಮುಂದಿನ ಭಾಗ. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಮೊದಲನೆಯ ಪ್ರಶ್ನೆ, ರಾಮು ತರಗತಿಯಲ್ಲಿ ಹೇಳಿದ ಕತೆ ಯಾವುದು? ಉತ್ತರ, ರಾಮು ತರಗತಿಯಲ್ಲಿ ಹೇಳಿದ ಕತೆ ನರಿ ಮತ್ತು ದ್ರಾಕ್ಷಿ. ಎರಡನೆಯ ಪ್ರಶ್ನೆ, ಹಸಿದಿದ್ದ ನರಿ ಆಹಾರ ಹುಡುಕುತ್ತಾ ಎಲ್ಲಿಗೆ ಬಂದಿತು? ಉತ್ತರ, ಹಸಿದಿದ್ದ ನರಿ ಆಹಾರ ಹುಡುಕುತ್ತಾ ಒಂದು ತೋಟಕ್ಕೆ ಬಂತು. ಮೂರನೇ ಪ್ರಶ್ನೆ, ನರಿ ದ್ರಾಕ್ಷಿ ಕಥೆಯಿಂದ ಹುಟ್ಟಿಕೊಂಡ ಗಾದೆ ಮಾತು ಯಾವುದು? ಉತ್ತರ, ನರಿ ದ್ರಾಕ್ಷಿ ಕಥೆಯಿಂದ ಹುಟ್ಟಿಕೊಂಡ ಗಾದೆ ಮಾತು ಎಟುಕದ ದ್ರಾಕ್ಷಿ ಹುಳಿ. ನಾಲ್ಕನೇ ಪ್ರಶ್ನೆ, ನರಿಗೆ ಎಟುಕಿದ ಟೊಮೆಟೊ ಹಣ್ಣುಗಳು ಹೇಗಿದ್ದವು? ಉತ್ತರ, ನರಿಗೆ ಎಟುಕಿದ ಟೊಮೆಟೊ ಹಣ್ಣು ಕೆಲವು ಪೂರ್ತಿ ಹಣ್ಣಾಗಿತ್ತು, ಕೆಲವು ಅರ್ಧ ಹಣ್ಣಾಗಿತ್ತು, ಕೆಲವು ಕಾಯಿ, ಮತ್ತೆ ಕೆಲವು ಕಳಿತು ಕೊಳೆತ ಹಣ್ಣುಗಳಾಗಿದ್ದವು.
ಐದನೆಯ ಪ್ರಶ್ನೆ, ಆಮೆ ಮೊಲದ ಕಥೆಯ ನೀತಿ ಏನು? ಉತ್ತರ, ಆಮೆ ಮೊಲದ ಕಥೆಯ ನೀತಿ ಎಂದರೆ ನಾವು ಯಾವುದೇ ಕೆಲಸಕ್ಕೆ ತೊಡಗಿದಾಗ ನಮ್ಮ ಪೂರ್ಣ ಧ್ಯಾನ ಧ್ಯಾಸ ನಮ್ಮ ಗುರಿಯನ್ನು ಸಾಧಿಸುವ ಕಡೆಗೆ ಇರಬೇಕು, ಬೇರೆ ಯಾವುದೇ ಆಕರ್ಷಣೆಗೆ ಒಳಗಾಗಬಾರದು. ಮುಂದಿನ ಭಾಗ, ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿರಿ. ಮೊದಲನೇ ಪ್ರಶ್ನೆ, ದ್ರಾಕ್ಷಿಗೊಂಚಲು ಸಿಗದೇ ಇದ್ದಾಗ ನರಿಯು ಏನೆಂದುಕೊಂಡಿತು? ಉತ್ತರ, ದ್ರಾಕ್ಷಿಗೊಂಚಲು ಸಿಗದಿದ್ದಾಗ ನರಿಯು ಈ ದ್ರಾಕ್ಷಿಗಳು ಹುಳಿ ಇರುತ್ತವೆ, ಇವನ್ನು ತಿಂದರೆ ನಾಲಿಗೆ ಕೆಡುತ್ತೆ ಅಷ್ಟೇ, ಹೊಟ್ಟೆಯೊಳಕ್ಕೆ ಹೋದರೆ ರೋಗವೂ ಬರುತ್ತದೆ, ಈ ಹಣ್ಣುಗಳು ಕೈಗೆ ಎಟುಕದೆ ಹೋದದ್ದು ಒಳ್ಳೆಯದೇ ಆಯಿತು ಎಂದುಕೊಂಡಿತು. ಎರಡನೇ ಪ್ರಶ್ನೆ, ರೀಟಾ ನರಿ ದ್ರಾಕ್ಷಿ ಕಥೆಯನ್ನು ಯಾವ ರೀತಿ ವಿಸ್ತರಿಸಿದಳು? ಉತ್ತರ, ರೀಟಾ ನರಿ ದ್ರಾಕ್ಷಿ ಕಥೆಯನ್ನು ನರಿಗೆ ದ್ರಾಕ್ಷಿ ತಿನ್ನಲು ಸಿಗದಿದ್ದಾಗ ಮುಂದೆ ಹೋಯಿತು. ಅದಕ್ಕೆ ಟೊಮೆಟೊ ಗಿಡಗಳು ಕಾಣಿಸಿದವು. ಅವುಗಳಲ್ಲಿ ಎಲ್ಲೋ ಒಂದೊಂದು ಕಡೆ ಹಣ್ಣುಗಳಿದ್ದವು. ಕೆಲವು ಪೂರ್ತಿ ಹಣ್ಣಾಗಿದ್ದರೆ ಕೆಲವು ಅರ್ಧ ಹಣ್ಣು, ಮತ್ತೆ ಕೆಲವು ಕಾಯಿ ಕಳಿತು ಕೊಳೆತ ಹಣ್ಣುಗಳು ಇದ್ದವು. ಅವು ನರಿಗೆ ಎಟುಕುತ್ತಿದ್ದವು. ನರಿ ಅವನ್ನು ಹೊಟ್ಟೆ ತುಂಬ ತಿಂದು ತೇಗಿತು, ಕೊಳೆತ ಹಣ್ಣನ್ನು ಬಿಡಲಿಲ್ಲ ಎಂದು ವಿಸ್ತರಿಸಿದಳು. ಮೂರನೆಯ ಪ್ರಶ್ನೆ, ನರಿ ಟೊಮೆಟೊ ಕಥೆಯ ನೀತಿ ಏನು? ಉತ್ತರ, ನರಿ ಟೊಮೆಟೊ ಕಥೆಯ ನೀತಿ ಎಂದರೆ ಕನ್ನಡಿಯೊಳಗಿನ ಗಂಟಿಗಿಂತ ಕೈಯೊಳಗಿನ ದಂಟೆ ಮೇಲು, ಪಾಲಿಗೆ ಬಂದದ್ದೇ ಪಂಚಾಮೃತ. ನಾಲ್ಕನೇ ಪ್ರಶ್ನೆ, ಕಥೆಗಳನ್ನು ಹೇಗೆ ಗ್ರಹಿಸಬೇಕೆಂದು ಗುರುಗಳು ಮಕ್ಕಳಿಗೆ ಹೇಳಿದರು? ಉತ್ತರ, ಕಥೆಗಳನ್ನು ಹೊರನೋಟಕ್ಕೆ ಕಾಣುವಂತೆ ಗ್ರಹಿಸಿದರೆ ಸಾಲದು, ಅವುಗಳ ಹೂರಣವನ್ನು ಅಂದರೆ ಒಳ ಸತ್ಯವನ್ನು ಅರ್ಥ ಮಾಡಿಕೊಳ್ಳಬೇಕು. ಜೊತೆಗೆ ಹೇಳಿದ ಕಥೆಯನ್ನು ವಿಸ್ತರಿಸುವ ಹಾಗೂ ಅಂಥವೇ ಕಥೆಗಳನ್ನು ಕಟ್ಟುವ ಕಲ್ಪನಾಶಕ್ತಿಯನ್ನು ಬೆಳೆಸಿಕೊಳ್ಳಬೇಕು. ನಿಮ್ಮ ಬುದ್ಧಿ ವಿಕಾಸಗೊಳ್ಳುತ್ತದೆ ಎಂದು ಗುರುಗಳು ಮಕ್ಕಳಿಗೆ ಹೇಳಿದರು.
ಐದನೆಯ ಪ್ರಶ್ನೆ, ರೀಟಾ ಹೇಳಿದ ಆನೆ ಜಿಂಕೆ ಕಥೆಯ ವಿಶೇಷವೇನು? ಉತ್ತರ: ರೀಟಾ ಹೇಳಿದ ಕಥೆಯಲ್ಲಿ ಆನೆಯ ಗುರಿ ತಲುಪಬೇಕೆನ್ನುವ ಹಂಬಲ ಎದ್ದು ಕಾಣುತ್ತದೆ. ಜಿಂಕೆಯಲ್ಲಿಯೂ ಗುರಿ ತಲುಪುವ ಆಸೆ ಇದ್ದರೂ ಅದು ಮಧ್ಯದಲ್ಲಿ ಚಪಲಕ್ಕೆ ಬಲಿಯಾಯಿತು. ಆನೆ ನಿಧಾನವಾಗಿ ನಡೆದರೂ ಗೆಲುವು ಆನೆಯದ್ದೇ ಆಗಿತ್ತು. ಜಿಂಕೆಯ ಚಪಲ ಅದರ ಸೋಲಿಗೆ ಕಾರಣವಾಯಿತು. ಆರನೆಯ ಪ್ರಶ್ನೆ, ಕಥೆಗಳನ್ನು ವಿಸ್ತರಿಸಿ ಹೇಳುವುದರಿಂದ ಆಗುವ ಪ್ರಯೋಜನಗಳೇನು? ಉತ್ತರ: ಕಥೆಗಳನ್ನು ವಿಸ್ತರಿಸಿ ಹೇಳುವುದರಿಂದ ನಮ್ಮ ಮನಸ್ಸು ವಿಕಾಸಗೊಳ್ಳುತ್ತದೆ, ಹೆಚ್ಚು ಬುದ್ಧಿವಂತರಾಗುತ್ತೇವೆ, ವಿವೇಕಿಗಳಾಗುತ್ತೇವೆ, ಸಜ್ಜನರಾಗುತ್ತೇವೆ. ಕಥೆಗಳ ಮೂಲಕ ನಮ್ಮ ಭಾಷೆಯು ಶುದ್ಧವಾಗುತ್ತದೆ ಮತ್ತು ನಾವು ಭಾಷೆಯ ಮೇಲೆ ಒಳ್ಳೆಯ ಹಿಡಿತವನ್ನು ಸಾಧಿಸಬಹುದು. ಮುಂದಿನ ಭಾಗ, ಕೆಳಗಿನ ಮಾತುಗಳನ್ನು ಯಾರು ಯಾರಿಗೆ ಹೇಳಿದರು ತಿಳಿಸಿರಿ. ಮೊದಲನೆಯ ಮಾತು, ಈ ದ್ರಾಕ್ಷಿಗಳು ಹುಳಿ ಇರುತ್ತವೆ, ಇವನ್ನು ತಿಂದರೆ ನಾಲಗೆ ಕೆಡುತ್ತದೆ. ಈ ಮಾತನ್ನು ನರಿಯು ತನ್ನ ಮನಸ್ಸಿನಲ್ಲಿಯೇ ಹೇಳಿಕೊಂಡಿತು. ಎರಡನೆಯ ಪ್ರಶ್ನೆ, ಎಲ್ಲರೂ ಯೋಚನೆ ಮಾಡಿರಿ, ಅದು ಏನು ಮಾಡಿರಬಹುದು? ಈ ಮಾತನ್ನು ಗುರುಗಳು ವಿದ್ಯಾರ್ಥಿಗಳಿಗೆ ಹೇಳಿದರು. ಮೂರನೆಯ ಮಾತು, ನೀವು ಹೆಚ್ಚು ಬುದ್ಧಿವಂತರಾಗುತ್ತೀರಿ, ವಿವೇಕಿಗಳಾಗುತ್ತೀರಿ, ಸಜ್ಜನರಾಗುತ್ತೀರಿ. ಈ ಮಾತನ್ನು ಗುರುಗಳು ವಿದ್ಯಾರ್ಥಿಗಳಿಗೆ ಹೇಳಿದರು. ಭಾಷಾಭ್ಯಾಸ. ಕೆಳಗಿನ ಪದಗಳಿಗೆ ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ನಿರಾಸೆ, ಆಸೆ, ಅಮೃತ, ವಿಷ, ತೃಪ್ತಿ, ಅತೃಪ್ತಿ, ಹೊರನೋಟ, ಒಳನೋಟ, ಪ್ರಯೋಜನ, ಅಪ್ರಯೋಜನ, ಸಜ್ಜನ, ದುರ್ಜನ, ವಿವೇಕಿ, ಅವಿವೇಕಿ. ಮುಂದಿನ ಭಾಗ, ಈ ಕೆಳಗಿನ ಗಾದೆ ಮಾತುಗಳನ್ನು ಪೂರ್ಣಗೊಳಿಸಿರಿ. ಕನ್ನಡಿಯೊಳಗಿನ ಗಂಟಿಗಿಂತ ಡ್ಯಾಶ್ ದಂಟೆ ಮೇಲು. ಉತ್ತರ ಕೈಯೊಳಗಿನ.
ಪಾಲಿಗೆ ಬಂದದ್ದೇ ಡ್ಯಾಶ್. ಉತ್ತರ ಪಂಚಾಮೃತ. ಎಟುಕದ ದ್ರಾಕ್ಷಿ ಡ್ಯಾಶ್. ಉತ್ತರ ಹುಳಿ. ಮುಂದಿನ ಭಾಗ. ಈ ಪಾಠದಲ್ಲಿ ಬಳಕೆಯಾಗಿರುವ ದ್ವಿರುಕ್ತಿ ಪದಗಳನ್ನು ಹುಡುಕಿ ಬರೆಯಿರಿ. ಮಾದರಿ: ಗೊಂಚಲು ಗೊಂಚಲು, ನೆಗೆದು ನೆಗೆದು, ಹಾಕುತ್ತಾ ಹಾಕುತ್ತಾ, ಒಂದೊಂದು. ಮುಂದಿನ ಭಾಗ. ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬಳಸಿ ಬರೆಯಿರಿ. ನೀರೂರು. ಸಿಹಿ ತಿಂಡಿಗಳನ್ನು ಕಂಡಾಗ ಮಕ್ಕಳ ಬಾಯಲ್ಲಿ ನೀರೂರುತ್ತದೆ. ಪ್ರೋತ್ಸಾಹಿಸು. ಶಾಲೆಯಲ್ಲಿ ಗುರುಗಳು ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹಿಸುತ್ತಾರೆ. ಲೀಲಾಜಾಲ. ನನ್ನ ಸ್ನೇಹಿತ ಲೀಲಾಜಾಲವಾಗಿ ಮರ ಹತ್ತುತ್ತಾನೆ. ಕಲ್ಪನಾಶಕ್ತಿ. ನಮ್ಮ ಕಲ್ಪನಾಶಕ್ತಿ ಯಾವಾಗಲೂ ಒಳಿತನ್ನು ಮಾಡುವಂತಿರಬೇಕು. ಸಜ್ಜನ. ಒಳ್ಳೆಯವರು ಯಾವಾಗಲೂ ಸಜ್ಜನರಾಗಿ ಇರುತ್ತಾರೆ. ಆಕರ್ಷಕ. ಮೈಸೂರು ಅರಮನೆ ನೋಡಲು ಬಹಳ ಆಕರ್ಷಣೆ ಹೊಂದಿದೆ. ಮುಂದಿನ ಭಾಗ. ಕೆಳಗಿನ ಪದಗಳನ್ನು ಬಿಡಿಸಿ ಬರೆದಿದೆ, ಅವುಗಳನ್ನು ಗಮನಿಸಿರಿ. ಕೈಗೆಟುಕು, ಕೈಗೆ ಪ್ಲಸ್ ಎಟುಕು. ಪಂಚಾಮೃತ, ಪಂಚ ಪ್ಲಸ್ ಅಮೃತ. ಕನ್ನಡಿಯೊಳಗಿನ, ಕನ್ನಡಿ ಪ್ಲಸ್ ಒಳಗಿನ. ವಿದ್ಯಾರ್ಥಿ, ವಿದ್ಯಾ ಪ್ಲಸ್ ಅರ್ಥಿ. ಸಜ್ಜನ, ಸತ್ ಪ್ಲಸ್ ಜನ. ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.